ನಮಸ್ಕಾರ ಸ್ನೇಹಿತರೆ, Samhita Sanatana ಚಾನೆಲ್ಗೆ ಸ್ವಾಗತ. ಇಲ್ಲಿ ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಆಳವಾದ ತತ್ವಗಳನ್ನ ಸರಳವಾಗಿ ತಿಳಿದುಕೊಳ್ತೇವೆ. ಇವತ್ತು ನಾವು ತಿಳಿದುಕೊಳ್ಳೋಣ ಶಿವನ ಕಂಠ ನೀಲಿ ಬಣ್ಣ ಹೇಗೆ ಬಂತು, ಶಿವ ವಿಷ ಕುಡಿದ ಕತೆ ಏನು ಅಂತ. ಇನ್ನೇನು ಮಹಾಶಿವರಾತ್ರಿ ಹತ್ರ ಬಂದೇ ಬಿಡ್ತು. ಸಾಮಾನ್ಯವಾಗಿ ಎಲ್ಲರೂ ಕೂಡ ಹಬ್ಬ ಹೇಗೆ ಆಚರಿಸ್ಬೇಕು, ಯಾವ ಪೂಜೆ ಮಾಡಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೆಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ. ನನಗೆ ಯಾಕೋ ಒಂದ್ಸಲ ಎಲ್ಲರೂ ಅದೇ ತರ ವಿಡಿಯೋ ಮಾಡೋದು ನೋಡಿ ಸ್ವಲ್ಪ ನಮ್ಮ ಶಿವನ ಕತೆಗಳನ್ನ ಹಂಚಿಕೊಳ್ಳೋಣ ಅಂತ ಅನ್ಸಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದ್ಸಲ ಯೋಚನೆ ಮಾಡಿ, ಒಂದು ವಿಷ ಇಡೀ ಬ್ರಹ್ಮಾಂಡವನ್ನೇ ನಾಶ ಮಾಡಬಲ್ಲಷ್ಟು ಶಕ್ತಿಯುತವಾಗಿದೆ. ಅದನ್ನ ತಡೆಯೋಕೆ ಯಾರಿಂದ ಕೂಡ ಸಾಧ್ಯ ಆಗ್ತಾ ಇಲ್ಲ. ದೇವತೆಗಳಿಂದನೂ ಆಗ್ಲಿಲ್ಲ, ಅಸುರರಿಂದಲೂ ಆಗ್ಲಿಲ್ಲ. ಆಗ ಬಂದವನು ನಮ್ಮ ಮಹದೇವ ಶಿವ. ಒಂದು ಕಾಲದಲ್ಲಿ ದೇವತೆಗಳು ಮತ್ತು ಅಸುರರು ಸೇರಿ ಒಂದು ಮಹಾ ಕಾರ್ಯ ಶುರು ಮಾಡಿದ್ರು. ಅದೇನು ಅಂದ್ರೆ ಸಮುದ್ರ ಮಂಥನ. ಸಮುದ್ರದ ಒಳಗೆ ಅಮೃತ ಅಡಗಿತ್ತು. ಅದನ್ನ ಪಡೆಯಲು ದೇವರುಗಳಿಗೂ ಅಸುರರಿಗೂ ಶಕ್ತಿ ಸಾಲಿಲ್ಲ. ಆಗ ಅವರು ಸಮುದ್ರ ಮಂಥನ ಮಾಡುವ ನಿರ್ಧಾರಕ್ಕೆ ಬಂದ್ರು. ಮಂಥನಕ್ಕೆ ಮಂದಾರ ಪರ್ವತವನ್ನು ಕಂಬವಾಗಿ ಇಟ್ಟುಕೊಂಡು ಮತ್ತು ವಾಸುಕಿ ಸರ್ಪವನ್ನು ಹಗ್ಗವಾಗಿ ಬಳಸಿದ್ರು. ವಾಸುಕಿ ನಾಗಲೋಕದ ರಾಜನಾಗಿದ್ದ, ಅತ್ಯಂತ ಶಕ್ತಿಶಾಲಿ ಮತ್ತು ಪವಿತ್ರ ಸರ್ಪ ಎಂದು ಪುರಾಣಗಳಲ್ಲಿ ವರ್ಣಿಸಿದ್ದಾರೆ. ಮಂಥನ ಆರಂಭವಾಯಿತು. ಎಲ್ಲರೂ ಒಟ್ಟಿಗೆ ಸೇರಿ ಮಂಥಿಸುತ್ತಾ ಹೋದ್ರು. ಆದ್ರೆ ಸ್ನೇಹಿತರೆ, ಅಮೃತ ಬರೋಕೆ ಮೊದಲು ಒಂದು ಭಯಾನಕ ಸಂಗತಿ ನಡೆಯಿತು. ಸಮುದ್ರದಿಂದ ಮೊದಲು ಹೊರಬಂದದ್ದು ಹಾಲಾಹಲ ವಿಷ. ಮಂಥನ ಆರಂಭವಾದಾಗ ವಾಸುಕಿ ಭಾರಿ ವೇದನೆ ಅನುಭವಿಸಿದನು. ಆ ನೋವಿನಿಂದ ಅವನ ಬಾಯಿಯಿಂದ ಭಯಾನಕ ಹಾಲಾಹಲ ವಿಷ ಹೊರಬಂತು. ಆ ವಿಷ ಇಡೀ ಲೋಕವನ್ನೇ ನಾಶ ಮಾಡುವಷ್ಟು ಪ್ರಬಲವಾಗಿತ್ತು. ಆ ವಿಷ ಎಷ್ಟು ಭಯಂಕರವಾಗಿತ್ತು ಅಂದ್ರೆ ಅದರಿಂದ ಹೊಗೆ ಹೊರಬರುತ್ತಲೇ ಆಕಾಶ, ಭೂಮಿ ಎಲ್ಲವೂ ಕಲುಷಿತವಾಗಕ್ಕೆ ಶುರು ಆಯ್ತು. ದೇವತೆಗಳೆಲ್ಲ ಬೆಚ್ಚಿ ಬಿದ್ರು, ಅಸುರರು ಕೂಡ ಹೆದರಿದ್ರು. ಎಲ್ಲರದು ಒಂದೇ ಮಾತು, ಈ ವಿಷ ಜಗತ್ತಿಗೆ ಹರಡಿದ್ರೆ ಇಡೀ ಸೃಷ್ಟಿಯೇ ನಾಶವಾಗ್ಬಿಡತ್ತೆ ಅಂತ. ಆಗ ದೇವತೆಗಳೆಲ್ಲ ಭಯಭೀತರಾಗಿ ಕೈಲಾಸಕ್ಕೆ ಹೋದ್ರು. ಶಿವನಿಗೆ ಶರಣಾದ್ರು. ಶಿವನ ಬಳಿ ಹೋಗಿ ಹೇಳ್ಕೊಂಡ್ರು, ನಾವು ಅಮೃತಕ್ಕಾಗಿ ಮಂಥನ ಮಾಡಿದ್ವಿ, ಆದ್ರೆ ಮೊದಲು ವಿಷ ಬಂದ್ಬಿಟ್ಟಿದೆ, ನೀವೇ ನಮ್ಮನ್ನು ಉಳಿಸಬೇಕು ಅಂತ. ಶಿವನು ಎಲ್ಲವನ್ನು ಕೇಳಿಸ್ಕೊಂಡ. ಅವನ ಕಣ್ಣಲ್ಲಿ ಕರುಣೆ ಇತ್ತು, ಜಗತ್ತಿನ ಮೇಲೆ ಪ್ರೀತಿ ಇತ್ತು. ನಂತರ ಶಿವ ನಿರ್ಧಾರ ಮಾಡ್ದ. ಲೋಕ ರಕ್ಷಣೆಗಾಗಿ ಶಿವ ಆ ವಿಷವನ್ನು ಕುಡದೇ ಬಿಟ್ಟ. ಎಲ್ಲಾ ದೇವಾನು ದೇವತೆಗಳು ಹೆದರಿದ್ರು. ಶಿವ ಧೈರ್ಯದಿಂದ ಈ ಲೋಕ ರಕ್ಷಣೆಗಾಗಿ ಹಾಲಾಹಲ ವಿಷವನ್ನು ಕೈಯಲ್ಲಿ ಹಿಡಿದು ಒಂದೇ ಕ್ಷಣದಲ್ಲಿ ಕುಡಿದು ಬಿಟ್ಟ. ಶಿವನು ವಿಷ ಕುಡಿದಿದ್ದು ತನಗಾಗಿ ಅಲ್ಲ, ಇಡೀ ಲೋಕವನ್ನು ಉಳಿಸೋಕಾಗಿ. ಇದೇ ಮಹಾದೇವನ ತ್ಯಾಗ. ಆದ್ರೆ ಆ ವಿಷ ದೇಹದೊಳಗೆ ಹೋದ್ರೆ ಭಯಾನಕ ಪರಿಣಾಮ ಆಗ್ತಾ ಇತ್ತು. ಆಗ ಪಾರ್ವತಿ ದೇವಿ ತಕ್ಷಣ ಓಡಿ ಬಂದು ಶಿವನ ಕಂಠವನ್ನು ಬಿಗಿಯಾಗಿ ಹಿಡಿದ್ಲು. ವಿಷವು ಕಂಠದಲ್ಲೇ ನಿಲ್ಬಿಡ್ತು, ದೇಹದೊಳಗೆ ಹರಡಲಿಲ್ಲ. ಆ ವಿಷದ ಪ್ರಭಾವದಿಂದ ಶಿವನ ಕಂಠ ನೀಲಿ ಬಣ್ಣಕ್ಕೆ ತಿರುಗ್ತು. ಅಲ್ಲಿಂದ ಶಿವನ ಹೆಸರು ಆಯ್ತು ನೀಲಕಂಠ, ಅಂದ್ರೆ ನೀಲಿ ಕಂಠ ಹೊಂದಿರುವ ದೇವರು. ವಾಸುಕಿಗೆ ತನ್ನ ವಿಷದಿಂದ ಲೋಕಕ್ಕೆ ಅಪಾಯವಾದದನ್ನು ನೋಡಿ ತುಂಬಾ ಪಶ್ಚಾತ್ತಾಪ ಪಟ್ಟನು. ಶಿವನ ತ್ಯಾಗ ಮತ್ತು ಕರುಣೆಯಿಂದ ಸಂತೋಷ ಕೂಡ ಆಯಿತು. ನಾನು ಸದಾ ನಿಮ್ಮ ಸೇವೆಯಲ್ಲೇ ಇರಲು ಬಯಸುತ್ತೇನೆ ಅಂತ ವಾಸುಕಿ ಶಿವನನ್ನ ಪ್ರಾರ್ಥಿಸಿದನು. ಆಗ ಶಿವ ವಾಸುಕಿಯನ್ನು ತನ್ನ ಕತ್ತಿನ ಆಭರಣವಾಗಿ ಧರಿಸಿದನು. ಸ್ನೇಹಿತರೆ, ಈ ಕತೆ ನಮ್ಗೆ ಬರೀ ಒಂದು ಘಟನೆ ಆಗಲ್ಲ, ಒಂದು ಪಾಠ ಕೂಡ ಕೊಡುತ್ತೆ. ಶಿವ ದೇವರು ಮಾತ್ರ ಅಲ್ಲ, ಅವನು ತ್ಯಾಗ ರೂಪ. ಎಲ್ಲರ ನೋವನ್ನು ತನ್ನೊಬ್ಬನೇ ಹೊತ್ತುಕೊಳ್ಳುವವನು. ನಮ್ಮ ಜೀವನದಲ್ಲಿ ಕಷ್ಟ ಬಂದಾಗಲೂ ಶಿವನ ಭಕ್ತಿಯಿಂದ ನಮಗೆ ಶಕ್ತಿ ಸಿಗುತ್ತೆ. ಹಾಗಾದ್ರೆ ಶಿವನು ವಿಷ ಕುಡಿದು ಜಗತ್ತನ್ನು ಉಳಿಸಿದ ಕತೆ ನಿಮ್ಗೆ ಇಷ್ಟ ಆಗಿದ್ರೆ, ಶಿವನ ಕುತ್ತಿಗೆಗೆ ವಾಸುಕಿ ಆಭರಣವಾಗಿ ಹೇಗೆ ಬಂದ ಅನ್ನೋ ಪ್ರಶ್ನೆಗೆ ನಿಮ್ಗೆ ಉತ್ತರ ಸಿಕ್ಕಿದ್ರೆ, ಇನ್ನೂ ಇಂತಹ ಅದ್ಭುತ ಶಿವಕಥೆಗಳು ಬೇಕಾದ್ರೆ ಹರ ಹರ ಮಹದೇವ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ Samhita Sanatana ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಶಿವನ ಅದ್ಭುತ ಕಥೆಯೊಂದಿಗೆ. ಹರ ಹರ ಮಹ.